ನೋಡಿ ಅಣ್ಣ, ನೋಡಿ ಯಾವ್ಯಾವ ಥರದಲ್ಲಿ ಮಾತಾಡೋಳೆ ಅಂತ ನೀವೇ ನೋಡಿದ್ರಲ್ಲ. ಹಿಂಗಾದ್ರೆ ಹೆಂಗಣ ಮಾಡೋದು? ಆ ಒಯ್ದನು ಇರಕ್ ಬಿಡ್ತಲ್ವಂತೆ. ನೀನು ಹೊಂಟೋಗು, ನೀನು ನೀನು ಓದೋದು ಸರಿ ಆಯ್ತು ನನಗೆ. ಹೆಂಗಾರ ಮದುವೆ ಕ್ಯಾನ್ಸಲ್ ಆಯ್ತದೆ, ನಾನು ಆಭಾಸನ ಮಾಡಿಸ್ಕೊತೀನಿ. ನಂಗೆ ನಿನ್ ಕಂಡ್ರೆ ಇಷ್ಟ ಇಲ್ಲ, ನಿನ್ ಮದುವೆಗೆ ಇಷ್ಟ ಇಲ್ಲ. ನಿನ್ನ ಶ್ರೀಮಂತ ಅನ್ಕೊಂಡಿದ್ದೆ ನಾನು, ನಿನ್ ಬಡವಂತ ನಂಗೆ ಗೊತ್ತಿತ್ತಿಲ್ಲ. ಹಂಗೆ ಹಿಂಗೆ ಅಂತ ಬಾಯಿಗೆ ಬಂದಂಗೆ ಮಾತಾಡೋಳಂತಾರ. ಹೆಂಗ್ ಮಾಡೋದಣ್ಣ ಹೇಳ್ರಣ ನೀವೇ.
ಅಕ್ಕ, ನನ್ನ ಮಾತು ಕೇಳಿ. ಅವಳು ಏನಾರು ಬೊಗಳ್ಳಿ, ಭಾನುವಾರಕ್ಕೆ ಸರಿಯಾಗದೆ ಡೇಟ್ ಹಾಕ್ಸ್ಕೊ ಬಂದೀವಿ. 500 ಚೆನ್ನಾಗದೆ ಮಾಡ್ಬಿಡಿ ಅಂತ ಅಂದವ್ರೆ. ಅವಳು ಏನಾರು ಬೊಗಳ್ಕೊಳ್ಳಿ, ಮದುವೆ ಅರ್ಜೆಂಟಾಗಿ ಮಾಡೋದೆಯ. ಸುಮ್ಮನೆ ನೀವು ತಲೆಗೆಡ್ಸ್ಕೊಬೇಡಿ.
ಹಂಗಲ್ಲ ಕಣ, ಇಷ್ಟ ಇಲ್ಲ ಅಂತಲ್ಲಣ್ಣ.
ಓ, ಹಂಗಂದ್ರೆ ಏನಕ್ಕ ನೀವು ಒಳ್ಳೆ ಚೆನ್ನಾಗಿ ಮಾತಾಡ್ತೀರಿ ಕನಕ ನೀವು. ಇಷ್ಟ ಇಲ್ಲ ಅಂದ್ಬಿಟ್ರೆ ನಿಮ್ಮ ಮಗ ಈ ಕೆಲಸ ಮಾಡ್ಬಿಟ್ಟು ಬಿಟ್ಬಿಡ್ತಾನೆ ಅಂತ ಏನು ನೀವೇ ಅವಕಾಶ ಕಾಯ್ತಿದ್ರಲ್ಲ ನಮ್ಗೆ ಹೇಳ್ತಿದ್ರಲ್ಲ ನೀವು. ಅದೇನು ತೀರ್ಮಾನದ್ದು ಸ್ಟೇಷನ್ಗೆ ಕಂಪ್ಲೇಂಟ್ ಕೊಡ್ತೀನಿ ಬಿಡಕ್ಕ. ಅವಳೇನೋ ಬೊಗಳ್ತಾಳೆ ಅಂದ್ರೆ ನಾವು ಹೇಳ್ತಾ ಇರ್ತಾನೆ, ನಾವು ಹೇಳ್ತೇವೆ ತಾನೆ. ಇವನು ಮಾಡ್ಬಾರ್ದು ಮಾಡ್ಬಿಟ್ಟು ಇವತ್ತು ಈ ಕೆಲಸ ಮಾಡ್ಬಿಟ್ಟು ಇವನು ಈಗ ಉರ್ಸ್ಕೊಳಕ್ಕೆ ಇವನೇ ಇದು ಮಾಡಿರ್ಬೋದು.
ಅಲ್ಲ ಕಣ, ಏನಣ್ಣ ಮಾಡ್ದ ತಿರ್ಗವ ಹಿಂಗೆ ಮಾತಾಡ್ತಿರಲ್ಲ ನೀವೇ ಕೇಳಿಸ್ಕೊಂಡ್ರಲ್ಲ ಅನ್ನೋದು ಕಡೆ ನಿಮ್ಮ ಮಗಳು ಏನೇನಂದಳೆ ಅಂದ್ಬಿಟ್ಟು.
ನೋಡಿ, ಈಗ ಅವ್ರು ಏನಾರು ಅಂದ್ಲಿ ಅವಳ್ದ ಬುಟ್ಟಾಕಿ ನಾವು ಹೇಳ್ತೇವೆ ತಾನೆ. ಏನಾರು ಮಾತಾಡಿರ್ಲಿ, ಅವೆಲ್ಲ ಬೇಡ ಈಗ, ಆಯಿತಾ? ಈಗ ನಾವು ಹೇಳೋದ ಒಂದ್ಸರಿ ಅರ್ಥ ಮಾಡ್ಕೊಳ್ಳಿ ನೀವು. ಈಗ ಅವಳನ್ನ ನಾವು ಕಟ್ಕೊಂಡು ಕುತ್ಕೊಳಕ್ಕೆ ಹಾಕಿಲ್ಲ. ಮಾನ ಮರುದಿ ಹೋಗೋದು ಯಾರಿಗೆ ನಮ್ಗಳಿಗೆ? ಅವಳು ಆಡ್ದಂಗೆ ನಾವು ಕುಣಿಯೋಕೆ ಹಾಕಿಲ್ಲ, ಸರಿಯಾ? ನೀವು ತಲೆ ಕೆಡ್ಸ್ಕೊಬೇಡಿ. ನಾವು ಇಲ್ಲಿ ಬಂದಿರೋ ವಿಷಯನ ಅವಳು ಕೊಟ್ಟು ಹೇಳ್ಬೇಡಿ. ನಾವು ಏನು ಕಾಣೋದಂಗಿರ್ತೀವಿ, ನೀವು ಇದ್ಬಿಡಿ ಸುಮ್ಮನೆ. ಏನಪ್ಪ, ನೀನು ಫೋನ್ ಮಾಡಿದ್ರೆ ಜಾಸ್ತಿ ಮಾತಾಡೋಕೋಬೇಡ. ಏನು ಅಂದ್ರೆ ಎಷ್ಟು ಅಷ್ಟೊಂದು ಮಾತಾಡ್ಕೊಂಡಿರು, ಸರಿಯಾ? ಸರಿ ಬಿಡಿ ಅಣ್ಣ, ನಾನು ಏನು ಮಾಡಿಲ್ಲ ಅಣ್ಣ. ಅವಳೇ ಫೋನ್ ಮಾಡಿ ಮಾಡಿ ಹಂಗೆ ಟಾರ್ಚರ್ ಕೊಡ್ತಿರೋದು, ಊರ್ ಬಿಟ್ಟು ಹೋಗು ನೀನು ಹಂಗೆ ಹಿಂಗೆ ಅಂತ. ನಿನಗೂ ಅದೇ ಬೇಕನ್ನ ಅದಕ್ಕೆ ಆಡ್ತಾ ಇದೆಯೇ? ಹಾಂ, ಹಂಗೇನಿಲ್ಲ ನನಗೆ. ಮತ್ತೆ ಇರು, ಇಲ್ಲಾಂದ್ರೆ ಎಲ್ಲಿ ಕಾಣಿಸ್ಬೇಕಲ್ಲಿ ಕಾಣಿಸ್ಬಿಡ್ತೀವಿ.
ಅಲ್ಲ ಕಣಣ್ಣ, ಹಿಂಗೆ ಮಾತಾಡ್ತಿರಲ್ಲಣ್ಣ ನೀವು.
ಅಲ್ಲ ಕಣಕ, ತಿರ್ಗವ ನೀವು ಒಂದು ಹೆಣ್ಣಾಗಿ ನೀವು ಹಿಂಗೆ ಮಾತಾಡ್ತಿರಲ್ಲ, ಆ ಬಡಿದ್ಕೆಲ್ಲ ಬುದ್ಧಿ ಇಲ್ಲ ಬೊಗಳ್ತದೆ ಅಂದ್ರೆ ನೋಡಕ್ಕ, ನಮ್ಗೇನು ಗೊತ್ತಿಟ್ಟು ಕೂತಿದ್ದಿಲ್ಲ ನಾವು. ಇಂಥ ಮನೆಗೆ ನಾವು ನಾವು ಸತ್ರ ನಾನು ಮದುವೆ ಮಾಡ್ತಿದ್ದಿಲ್ಲ. ಅಚ್ಚುಕಟ್ಟಾಗಿ ಇಂಜಿನಿಯರು ಬಂದಿದ್ರು ಕನಕ ನೋಡಕ್ಕೆ. ಇಂಜಿನಿಯರು, 10 ಎಕರೆ ಜಮೀನು, ಮನೆ, 3 ಅಪ್ಟರ್ ಮನೆ ಎಲ್ಲ ಇರೋರು ಬಂದಿದ್ರು. ಅಂತ ತಕ್ಕ ಮದುವೆ ಮಾಡಕ್ಕೆ ಅಂತ ಇದ್ದು. ಈ ಬಡ್ಡಿದು ಇದು ಹಿಂಗೋಗಿ ಅದ್ಗೆಟ್ಟೋಯ್ತು. ಅದರಿಂದವ ನಾವು ನಿಮ್ಮ ಮನೆಗೆ ಹೋಗ್ಲಿ, ನಾಯಿ ಮುಟ್ಟಿದ್ ಮಾಡ್ಕೆ ನಾಯಿ ಇದು ಮಾಡಲಿ ಅಂದ್ಬಿಟ್ಟು ನಾವು ನಾವು ಇದು ಮಾಡ್ತಿರೋದ ಹೊರ್ತು, ಮದುವೆ ಮಾಡೋದು ಅಂತಿರೋದು ಹೊರ್ತು, ಇಲ್ಲಾಂದ್ರೆ ಯಾರಕ್ಕ ಮಾಡ್ತಿದ್ರು ಇಂಥ ಮನೆಗೆ? ಆಸ್ತಿ ಇಲ್ಲ ಬದುಕಿಲ್ಲ, ಇದೊಂದು ಮನೆಗೆ ಯಾರಕ್ಕ ಮದುವೆ ಮಾಡ್ತಿದ್ರು ಹೇಳಕ್ಕ ನೀನೇ? ಇವತ್ತು ಮಾನ ಮರೋದಿ ಕಳ್ಕೊಬೇಡ್ದು ಅಂದ್ಬಿಟ್ಟು ನಾವು ಇದು ಮಾಡ್ತಿರೋದು ಅಕ್ಕ, ಸರಿ ಅಕ್ಕ? ಅವಳು ಏನಾರು ಸಾವಿರ ಮಾತಾಡ್ಕೊಳ್ಳಿ, ನಾವಂತೂ ಮದುವೆ ಮಾಡೋದು ಗ್ಯಾರಂಟಿ. ಏ ನೋಡೋ, ನೀನು ಫೋನ್ ಗೀನ್ ಮಾಡಿದ್ರೆ ಫೋನ ಎಷ್ಟು ಮಾತಾಡೋಕೆ ಅಷ್ಟು ಮಾತಾಡ್ಬಿಟ್ಟಿಡು, ಸುಮ್ಮನಿರು. ಮದುವೆ ಆಗೋ ಗಂಟ ಮೇಲೆ ಎಲ್ಲ ಸರಿ ಆಯ್ತದೆ.
ಸರಿ ಬಿಡಿ ಅಣ್ಣ, ಈಗ ತಪ್ಪ ಅವಳು ಮಾಡ್ಬಿಟ್ರು ನೀವು ನಮಗೆ ಬೈತಿರಲ್ಲಣ್ಣ ಹಿಂಗೆ.
ಇದೊಳ್ಳೆ ಸರಿ ಐತಲ್ಲಕ್ಕ ನಿಂದು. ಈಗ ಏನು ಮಾಡಬೇಕು ಅಂತ ನಿಮ್ಮ ಇಷ್ಟ?
ಏನು ಇಲ್ಲ ಕಣಣ್ಣ, ಹಿಂಗೆ ನಿಮ್ಮ ಹುಡ್ಗಿಂಗೆ ಅಂತವಳಲ್ಲ ಅಂತ ಅದನ್ನ ಹೇಳಕ್ಕೆ ಅಂದ್ಬಿಟ್ಟು ಕರ್ಸ್ತು ಅಷ್ಟೇ.
ನೋಡಿ ಆಂಟಿ, ಅವಳು ಏನಾರು ಮಾತಾಡ್ಕೊಳ್ಳಿ ಅವಳು, ನೀವು ಅವಕ್ಕೆಲ್ಲ ತಲೆಗೆಡ್ಸ್ಕೊಬಿಡ್ದು, ಸುಮ್ಮನಿರಿ ನೀವು.
ಫೂ, ನಿನ್ ಜನ್ಮಕ್ಕೆ ಬೆಂಕಿ ಇಕ್ಕ. ನೋಡ್ಲಾ, ನಿನ್ನಿಂದ ಯಾವ್ಯಾವ ಥರದಲ್ಲಿ ಮಾತು ಕೇಳಬೇಕು ನಾನು ಅಂತ. ತಪ್ಪು ಅವ್ರದಿದ್ರು ನೋಡಿ ಯಾವ ಥರದಲ್ಲಿ ಮಾತಾಡ್ಸ್ಕೋಬೇಕು ನಾನು ಅಂತವ.
ಏನಕ್ಕ ತಪ್ಪಾಗಿರೋದು ನಮ್ಮದು? ನಿನ್ನ ಮಗನೇ ಯಾವಾಗಿದ್ದಾನಕ್ಕ? ತಪ್ಪು ಎರಡು ಕಡೆಯಿಂದನೂ ಆಗದೆ. ಓ, ಏನು ಮಾತಾಡಕ್ಕೆ ನಮಗೂ ಮಾತು ಬರ್ತೇವೆ ಕನಕ. ಏನು ನೀನು ಒಬ್ಳೆಲ್ಲ ಮಾತ್ಕೊಳ್ತಿರೋಳು? ನೀನು ಒಬ್ಳೆಲ್ಲ ಮಾತ್ಕೊಳ್ತಿರೋದು, ನಮಗೂ ಮಾತು ಬರ್ತೇವೆ ಮಾತಾಡಕ್ಕೆ.
ಸರಿ ಬಿಡಿ ಅಣ್ಣ, ನಾವೇನು ಮಾಡ್ಕೊಳಕ್ಕಿಲ್ವ ಅಣ್ಣ ಅಂದ್ವಣ. ನಾನು ಹೇಳಿ ನೀವು ಅವತ್ತೇ ಕೂಲಿ ಮಾಡಾರು ನಾನು ಸಾಕ್ತೀನಿ, ನೀವು ಮದುವೆ ಮಾಡ್ಕೊಡಿ ಅಂತ ನಾನು ಹೇಳಿ ನಾನು ಹೇಳಿಲ್ವಣ್ಣ. ಈ ಫೋನ್ ಮಾಡಿ ಹೇಳ್ತಿರೋದು ನಿಮ್ಮ ಮಗಳು. ಹಾಂ, ತಪ್ಪಾಗಿದ್ರೆ ಬೇಕಾದ್ರೆ ಉಗಿರಿ ಉಗಿಸ್ಕೊತೀವಿ. ಹೇಳ್ತಿರೋದು ಅವಳು. ಏನು ನೋಡೋಣ, ಹಿಂಗೆ ಮದುವೆಕ್ಕಿಂತ ಮುಂಚೆ ಹಿಂಗೆ ಆಡೋಳು, ನಾಳೆ ದಿವಸಕ್ಕೆ ಏನಂದೋಳ ಏನೋ ಅಂದ್ಬಿಟ್ಟು ಕರ್ಸಿ ಹೇಳ್ತೇವೆ ಕಣಣ್ಣ. ನೀವು ನಮ್ಮನ್ನೇ ತಪ್ಪು ಮಾಡ್ತಾ ಇದ್ದೀರಿ ಹೊರ್ತು ನಿಮ್ಗೆ ತಪ್ಪು ಸಿಗಿಸ್ಕೊತಿಲ್ಲ ನೋಡಿ ನೀವು. ಆ ತಪ್ಪು ನಿಮ್ಮದೇ ಆಗಿದ್ರು ಈಗ ನನ್ನ ಮಗೇನು ಊರು ಬಿಟ್ಟು ಹೊಂಟೋಗಿದ್ದಾನ, ನಾನು ಆಯ್ಕಿಲ್ಲ ಬೆಣ್ಣ ಅಂತಿದ್ದಾನ, ತಪ್ಪು ಮಾಡಿರೋದಕ್ಕೆ ಶಿಕ್ಷೆ ಅನ್ಭವಿಸ್ತೀನಿ ನಾನು, ಅವಳನ್ನೇ ಕಟ್ಕೊತೀನಿ ಅಂತ ಅಂತಾನೆ.
ನಾನೇನಂದೆ, ನಾನು ನೋಡ್ಕೊಳಕಿಲ್ಲ ಅನ್ನ, ಕೂಲಿ ಮಾಡಿದವ್ರು ಸಿಕ್ಕಿಲ್ಲ ನಾನು ಸಾಕ್ತೀನಿ ನಾನು ಸೊಸೆ ಅಂತ ನನ್ನ ಇಲ್ವೋ? ಈಗ ಕಣೆ ಹಿಂಗೆ ಮಾತಾಡಿರಿ ನೀವು? ನಿಮ್ಮ ಮಗಳು ಮಾಡಿರೋ ತಪ್ಪು ಹೇಳೋರು ನಿಮ್ಗೆ ಕೋಪ ಬರ್ತದಲ್ಲ.
ಇದೊಳೆ ಸರಿ ಆಯ್ತು ಕನಕ, ನಿಮ್ದೊಳೆ ಅವಳೆ. ಈಗ ಏನಕ್ಕ ಮಾಡೋಣ ನಾನು? ಏನು ಮಾಡೋಣ ಈಗ? ಈಗ ಹೊಡಿತೀನಿ ಬಡಿತೀನಿ ಅಂದ್ರೆ ಹೆಚ್ಚು ಕಮ್ಮಿ ಆಯಿತು. ಏನಾರ ಹಿಂಗೆ ಹೊಡಿತಾರೆ ಬಡಿತಾರೆ ಕಣೆ, ಏನಾರು ಹೆಚ್ಚು ಕಮ್ಮಿ ಮಾಡ್ಕೊಬಿಟ್ಲು. ಹಾಗೆ ಏನು ಮಾಡ್ಬೇಕಕ್ಕ? ಯಾರಕ್ಕ ಹೊಡೆ?
ಅಲ್ಲ ಕಣಣ್ಣ, ನಾವು ಹೇಳ್ದ್ವಣ, ನಾವು ಹೇಳಿದ್ವ ಏನಾದ್ರು ಮಾಡ್ಕೊಳ್ಳಿ ಅಂತ. ಬೇಡ, ನಮ್ಮಂಗೆ ಅಲ್ವ ಹೆಣ್ಜೀವ ಅಂತಾನೆ ತಾನೇ ನಾವು ಇಷ್ಟೆಲ್ಲ ಇದು ಮಾಡ್ತಾ ಇರೋದು. ಸರಿ ಬಿಡ್ರಣ, ಸರಿ ಬಿಡಿ. ಒಟ್ಟಿಗೆ ನಿಮ್ಮ ಕಿವಿ ಮ್ಯಾಕೆ ಹಾಕ್ಬೇಕಾಗಿತ್ತು ವಿಷಯವ, ಅದಕ್ಕೆ ನಾವು ಹಾಕಿವಿ. ಇದ್ರ ಮೇಲೆ ನಿಮ್ಮ ಇಷ್ಟ ಬಿಟ್ಟಿದ್ದು ಕಣಣ್ಣ.
ಇಷ್ಟೆಲ್ಲ ಕಷ್ಟನೂ ಇಲ್ಲ, ಏನು ಭಾನುವಾರ ಏನು ಒಂದು ವರ್ಷ ಇಲ್ಲ ಬರ್ತದೆ. ಅದೇನು ತಾಲಿ ಕಟ್ಬಿಟ್ಟು ಅದು ಹೆಂಗೆ ಇರ್ಸ್ಕೊಂಡಿದ್ದು ಇರ್ಸ್ಕೊಳ್ಳಿ. ಈ ಬಡಿದೇನು ಕರ್ಕ ಅದ್ಗೆಡ್ಸಿರೋ ನೀವು ಅಂತಾನೆ ಸಾಕ್ತಾನೆ. ನೀನಾರು ಸಾಕು, ನಿನ್ನ ಮಗನಾರು ಸಾಕ್ಲಿ, ಅದು ನನಗೆ ಬೇಕಾಗಿಲ್ಲ. ನಾನು ಮಾತ್ರವೇ ಏನೋ ಇವತ್ತು ಬಂದೀವಿ ಆಯ್ತಾ, ಒಳ್ಳೆ ಒಂದು ನೇರ್ಪ್ ಮಾಡಬೇಕು ಅಂತ ನೇರ್ಪ್ ಮಾಡಿಬಿಟ್ಬಿಡ್ತೀವಿ. ನೀವು ಇರ್ಸ್ಕೊಳಕ್ಕಾರು ಇರ್ಸ್ಕೊಳ್ಳಿ, ಕೂಲಿನಾರು ಮಾಡಿಸಿ, ಕಂಬಳನಾರು ಮಾಡಿಸಿ, ಏನಾರು ಮಾಡ್ಕೊಳ್ಳಿ. ನಾನು ಮಾತ್ರ ಕೇಳೋನು ಅಲ್ಲ. ಅವಳ ಕಡಿಕೆ ಒಂದು ಕುಂಟೆ ಆಸ್ತಿನೂ ಸಿಗಕ್ಕಿಲ್ಲ ನನ್ನ ಕಡೆಯಿಂದ ಹೇಳ್ತೇವ್ನಿ. ಒಂದು ಕುಂಟೆ ಆಸ್ತಿನೂ ಸಿಗಕ್ಕಿಲ್ಲ. ಬೇಕಾದ್ರೆ ಯಾರಿಗಾರೆ ಅನಾಥವಾಗಿ ಬರೋದಲ್ಲಿ, ಇಲ್ಲ ನನ್ನ ಮಗಳು ಹಿರಿ ಮಗಳವಳೆ ಅವಳಿಗೆ ಬರೋದಲ್ಲಿ. ಈ ಬಡಿದ್ಕಂತೂ ಒಂದು ಕುಂಟೆನೂ ಸಿಗಕ್ಕಿಲ್ಲ, ಒಂದೇನು ಸಿಗಕ್ಕಿಲ್ಲ.
ಅಲ್ಲ ಕಣಣ್ಣ, ನಾವು ಕೇಳಿದ್ವಣ ನಿಮ್ಮ ಆಸ್ತಿ ಬದುಕ ನಮ್ಗೆ ಯಾಕಣ್ಣ ಕಂಡೋರ್ ಆಸ್ತಿ ಅಣ್ಣ? ಇವತ್ತು ಕಂಟು ಕೂಲಿ ಮಾಡ್ಕೊಂಡೆ ಉಣ್ತಿರೋದು ನಾವು. ನನ್ನ ಗಂಡಿದ್ದಾಗ್ಲೂ ಅಷ್ಟೇ, ಎಲ್ಲ ಅಷ್ಟೇ. ಈ ನನ್ನ ಮಗ ಒಬ್ಬನೇ ಯಾವಾಗ ಬುದ್ಧಿ ಕಲ್ತಿದ್ರೆ ಇವತ್ತು ನಾವು ನೆಮ್ಮದಿಯಾಗಿರೋಣ, ಸರಿ ಅಣ್ಣ? ಈ ನನ್ನ ಮಗನ ಯಾವಾಗ ಬುದ್ಧಿ ಕಲ್ತಿಲ್ದವತ್ತಿಗೆ ಇವತ್ತು ನಮ್ಮ ಜೀವನ ಹಿಂಗಾಗದೆ ಆಯ್ತಾ. ಯಾರ ಋಣದಿಂದ ನಾವು ಬದುಕಕ್ಕೆ ನಾವು ಇಷ್ಟಪಡಕ್ಕಿಲ್ಲ ಅಣ್ಣ. ನೀವು ಏನಾರು ಅನ್ಕೊಳ್ಳಿ, ನಮಗೆ ಇಷ್ಟ ಇಲ್ಲ ಕಣ. ಇನ್ನೊಬ್ರು ಋಣ ತಿನ್ಬೇಕು ಅನ್ನೋದು ನಮ್ಮಲ್ಲಿಲ್ಲ. ಹೊಟ್ಟೆಲಿ ನಮ್ಮಂಥ ಸ್ವಾಭಿಮಾನಿ ಹೊಟ್ಟೆಲಿ ಇಂಥ ಕಿತ್ತು ನನ್ನ ಮಕ್ಕಳು ಹುಟ್ಟಿ ಇವತ್ತು ಮಾನ ಮರುವುದೇ ನೀವು ಬೀದಿಲಿ ಹರಾಜಾಗ್ತಾ ಕುಂತವ್ರೇನ, ಸರಿಯಣ್ಣ? ನಮಗೆ ಇನ್ನೊಬ್ರು ಆಸ್ತಿ ಮೇಲೆ ಇನ್ನೊಬ್ರು ದುಡ್ಡು ಮೇಲೆ ನಮ್ಮ ಕಣ್ಣಿಲ್ಲ ಅಣ್ಣ. ನಮಗೆ ಬೇಡ ಕಣಣ್ಣ, ನಮ್ಮದೇ ನಮಗಿಲ್ಲ, ಇನ್ನೊಬ್ರದ್ದು ಯಾಕಣ್ಣ ನಮಗೆ? ನಾನು ಏನಂದೆ, ನನ್ನ ಮಗ ತಪ್ಪು ಮಾಡಿರೋದಕ್ಕೆ ನಾನು ಸಾಕತ್ತೀನಿ ಅನ್ನೋಣ. ನಾನು ಬೇಡ ಅಂದಣ, ನಾನು ಮಾಡ್ಕೊಳಕಿಲ್ಲ ಅಂದಣ. ಮಾಡಿರೋದು ನಿಮ್ಮ ಮಗಳು ಫೋನ. ಈಗ ತಿರ್ಗಾ ನೀವೇ ನಮ್ಗೆ ದಬಾಯಿಸ್ತಿರಲ್ಲ ನೀವು.
ನಮ್ಗೆ ಓದ ಕನಕ ನಾವು ಮಾತಾಡ್ತೀವಿ, ನಾವು ಮಾತಾಡ್ತೀವಿ. ಇವ್ನು ದೊಡ್ಡ ಸಾವುಕಾರಿ ಮಗ ಅಂದ್ಬಿಟ್ಟು ಬೆಣ್ಣು ತಲೆಗೆಡ್ಸೋನಲ್ಲ ಅವ್ನು ತಪ್ಪಿಲ್ವಾ? ಮಾವ ಸುಮ್ನಿರಿ ಮಾವ, ಸುಮ್ಕಿರಿ ಈಗ. ನೋಡ ಮತ್ತೆ ಹೆಂಗ್ ಮಾತಾಡ್ತಾಳೆ ಅಮ್ಮ. ಸುಮ್ನಿರಿ ಮಾವ, ಸುಮ್ಕಿರಿ ಆಯ್ತು.
ಅಲ್ಲ ಕಣಣ್ಣ, ಹೇಳ್ತಿರಲ್ಲ ತಿರ್ಗವ ಒಂದು ಕೈ ಚಪ್ಪಾಳೆ ಹೊಡೆಯಕ್ಕಾಕಿಲ್ಲ ಕಣಣ್ಣ, ಎರಡು ಕೈ ಸೇರಿದ್ರೆ ಚಪ್ಪಾಳೆ ಆಗೋದು. ಅದಕ್ಕೆ ನನ್ನ ಮಗನ ಮೇಲೆ ಹೇಳಿರಿ, ನಿಮ್ಮ ಮಗಳು ಇಷ್ಟಪಡ್ನಿಲ್ಲ ಅಂದಿದ್ರೆ ಇಷ್ಟೆಲ್ಲ ಆಯ್ತಿತ್ತಾ? ಇಬ್ರು ತಪ್ಪದೆ. ಇಲ್ಲಿ ನಿಮ್ಮ ಮಗಳು ಮಾತ್ರ ತಪ್ಪು ಅಂತ ಅನ್ನೋಕಿಲ್ಲ, ಇವಂದು ತಪ್ಪು ಅಂತ ಅನ್ನೋಕಿಲ್ಲ ನಾನು. ಇಬ್ರದ್ದು ತಪ್ಪದೆ, ಇಬ್ರದ್ದು ಸಮ ಅದೇ. ಇಬ್ರು ಅನ್ಬೋಸ್ಲಿ ಬಿಡಿ, ಇಬ್ರು ಏನು ಬೋಸ್ಲಿ ಬಿಡಿ ಅಣ್ಣ, ನಾನು ಬೇಡ ಅಣ್ಣ. ಏನಣ್ಣ ಮಾಡವ, ನಾವು ನಾಲ್ಕರಂತೆ ಎಲ್ಲರೂ ಹೆಂಗೆ ಓದಿಸ್ಬೇಕು ಅಂತಾರೆ ಹಂಗೆ ನಾವೇ ಒಳ್ಳೆ ರೀತಿ ಕಲ್ತ್ಕೊಂಡು ಓದ್ಲಿ ಅಂದ್ಬಿಟ್ಟು ಕಳಿಸ್ತೋ. ಈ ಕಲಿ ಬರ್ದು ಕಲ್ತ್ಕೊ ಬನ್ನಿ ಅಂತ ನಾವು ಹೇಳಿದ್ವಣ, ಹೇಳಿದ್ವ ಹೇಳಿ.
ಅಯ್ಯೋ ಬುಡಿ ಆಂಟಿ ಪಾಪ, ನೀವೇನು ಮಾಡ್ತೀರಿ? ನೀವು ಏನು ಮಾಡಂಗಿಲ್ಲ, ನಾವು ಏನು ಮಾಡಂಗಿಲ್ಲ. ಇವ್ರ ಮೊದಲಲ್ಲಿ ಮಾಡ್ಕೊಳ್ಳೋದು ಮಾಡ್ಕೊಬಿಟ್ಟು ಏನು ನಮ್ಮ ತಲೆ ತಿಂತವ್ರೆ ಅಷ್ಟೇ. ಓಕೆ, ಎಲ್ಲ ತಲೆಗೆಡ್ಸ್ಕೊಬೇಡಿ ಬಿಡಿ. ಏ ನೋಡ, ಫೋನ್ಗಿನ ಏನಾದ್ರು ಬಂದ್ರು ಎಷ್ಟು ಮಾತಾಡ್ಬೇಕು, ಊಟ ಆಯ್ತಾ ತಿಂಡಿ ಆಯ್ತಾ ಅಷ್ಟೇ. ಅವಳು ಏನಾದ್ರು ಮಾತಾಡ್ಕೊಳ್ಳಿ, ನೀನು ತಲೆಗೆಡ್ಸ್ಕೊಬೇಡ. ಸರಿಯಾ? ಆಮೇಲೆ ಅವಳು ಹೆಂಗೆ ಅಂದ್ಲು ಅಂತ ಅಲ್ಲಿಗೆ ಹೋಗೋದು ಇಲ್ಲಿಗೆ ಹೋಗೋದಿದ್ರು ನಿಜಕ್ಕೂ ನೀನು ಯಾವ ಎಲ್ಲಿಗೆ ಹೋದ್ರು ಹುಡ್ಸಕ್ಕೆ ನಮ್ಗೆ ಗೊತ್ತು. ಎಲ್ಲಿಗೆ ಹೋದ್ರು ಹುಡುಕ್ಸ್ಬೇಕು ಅನ್ನೋದು, ಹೆಂಗೆ ಹುಡುಕ್ಸ್ಬೇಕು ಅನ್ನೋದು ನಮ್ಗೆ ಚೆನ್ನಾಗಿ ಗೊತ್ತು, ಹುಡುಕ್ಸ್ತೀವಿ. ಆಮೇಲೆ ತಪ್ಪಿಸ್ಕೊಂಡು ಹೋಗೋದೆಲ್ಲನೂ ಬಿಟ್ಟಾಕ್ಬಿಡು ನೀನು. ಅಣ್ಣ ಹಂಗೆ ಅನ್ನೋದಾಗಿ ನಾನು ಯಾಕೆ ಫೋನ್ ಮಾಡಿ ಹೇಳ್ತಿದ್ದೆ ನಾನು, ಬನ್ನಿ ಹಿಂಗೆ ಅಂತವಳೆ ಅಂದ್ಬಿಟ್ಟು ಏನೋ ಮಾತಾಡ್ಬೇಕು ಅಂದ್ಬಿಟ್ಟು ನಿಮಗೆ ವಿಷಯ ತಿಳ್ಸೋಕ್ಕೆ ನಾವು ಕರ್ಸ್ಕೊಂಡು ಹೇಳ್ತಿದ್ವ ಹೇಳಿ. ನಂದೇನೇನೋ ನನಗೆ ಅರ್ಥ ಆಗದೆ, ಏನೋ ನನ್ನಿಂದ ತಪ್ಪಾಗದೆ ಅದು ಸರಿ ಮಾಡಬೇಕು ಅನ್ನೋದು ನನಗೆ ಅರ್ಥ ಆಗದೆ ಅಣ್ಣ. ಅವಳೇ ಹಂಗೆ ಪದೇ ಪದೇ ಇದು ಮಾಡ್ತಿರೋದು ಅಷ್ಟೇ. ನಂದೇನು ಇಲ್ಲ ನಂದು. ನಿಮ್ದು ಯಾರು ಇದ್ರು ಹೆಂಗೆ ಮಾಡ್ಬೇಕು ಅಂತ ನಮ್ಗೆ ಗೊತ್ತು ಕಣಪ್ಪ, ನಮ್ಗೆ ಗೊತ್ತು ಹೆಂಗೆ ಅದಾಕ್ಬೇಕು ಅನ್ನೋದು, ಎಲ್ಲ ಅದಾಕ್ಬೇಕು ಅನ್ನೋದು ನಮ್ಗೆ ಗೊತ್ತು. ಓ ಏನು ಸುಮ್ಮನೆ ಆಗ್ಬಿಡ್ತಾರೆ ಅನ್ಕೋಬೇಡ.
ಏನೋ ಮದುವೆ ಆಯ್ತು ಅಂತ ಅಂದಿರ್ತೀನಿ, ನಿನ್ನ ಹಿಂಗೆ ಆರಾಮಾಗಿ ತಿರ್ಗಾಡಕ್ ಬಿಟ್ಟಿರೋದು ನಿನ್ನ.
ಆಯ್ತು ಹೋಗಿ ಅಣ್ಣ, ಆಯ್ತು ಹೋಗಿ. ಇಲ್ಲಿ ಅಕ್ಕಪಕ್ಕದರ ಆಡ್ಕತ್ತಾರೆ ಕಣ, ಯಾರಿಗೂ ಗೊತ್ತಿಲ್ಲ. ಇನ್ನು ನನ್ನ ಗಂಡ ಸತ್ತಿ ವಾರ ತುಂಬಿಲ್ಲ. ಈ ರಗಳೆ ರಾಮಾಯಣವ ನೋಡಿ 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 ಹಾಳ್ ಮನೆ ಜೀವ ನಂದು ಹೊಂಟೋಗ್ಬಿಟ್ರೆ ನೆಮ್ಮದಿ ಅತ್ತಗೆ. ಹಾಳ್ ಮನೆದ್ನ ಸಾಕಾದಂಗೆ ಆಗ್ಬಿಟ್ಟದೆ ನಮ್ಗಂತುವೆ.
ಓ, ನೀವು ನಿಗವಾಗಿರ್ಬೇಕಾಗಿತ್ತು ಕನಕ. ಕಾಲೇಜ್ಗೆ ಹೋದ್ಮೇಲೆ ಹೋಗಿ ವಿಚಾರಿಸ್ಕೊ ಬರ್ಬೇಕಾಗಿತ್ತು. ನಮ್ಮ ಮಗ ಓದ್ತಾ ಇದ್ದಾನೆ, ಏನು ಮಾಡ್ತಾ ಇದ್ದಾನೆ ಏನು ಅಂತ ಹೋಗಿ ನೀವು ತಿರ್ಗಾಡ್ಕೊಂಡು ವಿಚಾರಿಸ್ಕೊ ಬರ್ಬೇಕಾಗಿತ್ತು. ಇವನು ಈ ಕೆಲಸ ಮಾಡ್ಕೊಂಡು ಹೆಂಗೆ ಸುಮ್ಮನೆ ಇರ್ಬೇಕಾಗಿತ್ತು.
ಅಣ್ಣ, ಈಗ ನೀವು ಹೆಂಗಿದ್ರಣ್ಣ? ನಿಮ್ಗೆ ಗೊತ್ತಿತ್ತ ನಿಮ್ಮ ಮಗಳು ಈ ಕೆಲಸ ಮಾಡ್ತಾಳೆ ಅಂದ್ಬಿಟ್ಟು ನಂಬಿಕೆ ಅಲ್ವಾ? ಈಗ ನೀವು ಹೆಂಗೆ ನಮ್ಮ ಮಗಳು ಓದಕ್ಕೆ ಹೋಯ್ತಾಳೆ, ಅಚ್ಚುಕಟ್ಟಾಗಿ ಓದ್ತಾಳೆ ಅನ್ಕೊಂಡು ನೀವು ಹೆಂಗೆ ಭರವಸೆ ಇಟ್ಕೊಂಡಿದ್ರು, ಹಂಗೆ ನಾವೇ ಕಂಡವ್ರ ಮನೆ ಕೂಲಿ ಮಾಡ್ತೇವಿ, ನಮ್ಮ ಮಕ್ಕಳು ನೋಡ್ತಾವ್ರೆ, ನಮ್ಮ ಕಷ್ಟ ಏನು ಅಂತ ಕಣ್ಣಲ್ಲಿ ನೋಡ್ತಾವ್ರೆ, ಅವ್ರೊಂದು ಒಳ್ಳೆ ಬುದ್ಧಿ ಕಲಿತಾರೆ ಅಂತ ಅನ್ಕೊಂಡೆ ಅಣ್ಣ. ನಮಗೂ ಗೊತ್ತಿಲ್ಲ. ಈಗ ನಿಮ್ಗೆ ಹೆಂಗೆ ಎಷ್ಟಿದೋ ಹಂಗೆ ನಮಗೂ ಅಣ್ಣ. ಏನು ಮಾಡೋದು? ಇಂಥ ಕಿತ್ತೋದ್ ಬುದ್ಧಿ ಕಲ್ತಾವ್ ಕಿತ್ತೋದ್ ಮುಂಡೆವು ಅಂತ ನಮ್ಗೆ ಗೊತ್ತಣ್ಣ. ಗೊತ್ತಾ ಹೇಳಿ ನೀವೇ? ಏನೋ ಒಂದು ಒಳ್ಳೇದಾಗಲಿ. ಅಯ್ಯೋ, ನಾವಾರೇ ಓದ್ನಿಲ್ಲ, ಒಂದು ಅಕ್ಷರ ಕಲೀನಿಲ್ಲ, ಮೂಡತ್ಮರಂಗಾಗಿ ಇವತ್ತು ಕಂಡವ್ರ ಮನೆ ಕೂಲಿ ಮಾಡ್ಕೊಂಡು ನಿಂತೀವಿ. ನಮ್ಮ ಮಕ್ಳಂಗೆ ನಿಂತ್ಕೊಳ್ಳೋದು ಬೇಡ, ಅಚ್ಚುಕಟ್ಟಾಗಿ ಚೆನ್ನಾಗಿರ್ಲಿ ನೆಮ್ಮದಿಯಾಗಿ ಜೀವನದಲ್ಲಿ ಅನ್ಕೊಂಡು ನಾವು ಹೊಟ್ಟೆ ಬಟ್ಟೆ ಕಟ್ಟಿ ಅವ ಓದಿಸೋದ ಅಂತ ಓದಿಸ್ತೀವಿ. ಅವು ಒಳ್ಳೆ ದಾರಿಲಿ ಹೋಗ್ಲಿಲ್ಲ ಅಂದಾಗ ನಾವು ಏನಣ್ಣ ಮಾಡಂಗಿದ್ದದು? ನೀವೇನು ಮಾಡಂಗಿದ್ದದು, ನಾವೇನು ಮಾಡಂಗಿದ್ದದು? ಹೋಗಿ ತಲೆಗೆಡ್ಸ್ಕೊಬಿಡಿ ಅಣ್ಣ. ಇದೊಂದು ವಿಷಯ ತಿಳಿಸ್ಬೇಕಾಯ್ತು, ಅದಕ್ಕೆ ಕರ್ಸಿದ್ದು. ಅಷ್ಟು ಬಿಟ್ರೆ ನೀ ಯಾವ ಉದ್ದೇಶನೂ ಇಲ್ಲ ಅಣ್ಣ.
ಸರಿ ಬುಡಿಯಾಕ, ಆಯಿತು. ನೋಡಿ, ನಾವು ನೀವು ನಿಷ್ಠದಾಗದು ಬೇಡ ಆಯ್ತಕ್ಕ. ಪಾಪ ನಿಮ್ಮ ಪರಿಸ್ಥಿತಿ ನಮ್ಗೆ ಅರ್ಥ ಆಯ್ತದೆ. ಇನ್ನು ಅವಳು ಏನಾದ್ರು ಫೋನ್ ಮಾಡಲಿ, ನಾನು ಆದಷ್ಟು ಬೇಗನೆ ದೇವಸ್ಥಾನಕ್ಕೆ ಬರೋಕೆ ಹೇಳ್ತೀನಿ ತಿಂತಾವು ಅಂತ. ಇನ್ನೇನು ಮೂರು ಜನ ಸೇರ್ಸ್ಕೊ ಮಾಡೋಂಥದ್ದು ಏನಿಲ್ಲ. ನಾನು ಇರ್ತೀನಿ, ನಾನು, ನಮ್ಮವ್ವ, ನಮ್ಮ ಅಳಿಮಯ್ಯ, ನೀವು, ನಿಮ್ಮ ಮಗ ಅಷ್ಟೇ. ಇಷ್ಟು ಜನ ಬಂದ್ಬಿಡಿ, ತಾಲಿ ಕಳಿಸಿ ಕಳಿಸ್ಬಿಡ್ತೀನಿ. ಆಮೇಲೆ ಏನಾರು ಅವ್ರ ಹಣೆ ಬರ ಹೆಂಗಾರ ಅನ್ಭವಿಸ್ಕೊಂಡಿರ್ಲಿ.
ಸರಿ ಅಣ್ಣ, ಕುತ್ಕೊಳ್ಳಿ, ಕಾಫಿನಾರು ಮಾಡ್ತೀನಿ.
ಏ, ಏನು ಬೇಡ ನಮಗೆ. ಸರಿ ಆಂಟಿ, ನಾವು ಬರ್ತೀವಿ.
ಸರಿ ಸರಿ ಕಣಪ್ಪ, ಆಯಿತು.
ಹುಷಾರು ಕಣ. ಹ್ಞೂ, ಆಯ್ತು ಅಣ್ಣ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.